ಇವತ್ತು ಈ ಸಮಾಧಿ ಧ್ವಂಸ ಆಗಿರೋದಕ್ಕೆ ನೇರ ಹೊಣೆ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು ಜಗದೀಶ್ರವರೇ ಅಂತ ಹೇಳ್ತೀನಿ. ನೇರ ಹೊಣೆ ಅವರೇ. ಆಡಳಿತ ತಾಲೂಕು ಆಫೀಸ್ ಇರ್ಬೋದು, ಇವತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕರ ಕೈಗೊಂಬೆ ಆಗಿರ್ಬೋದು, ನಮಗೆ ಗೊತ್ತಿಲ್ಲ. ಟೇಬಲ್ ಕೆಳಗಡೆ ಹೋಗಿರ್ಬೋದು, ಗೊತ್ತಿಲ್ಲ.
ಅಂದರೆ ಕಾಣದ ಕೈಗಳು ಕೆಲಸ ಮಾಡ್ತದೆ ಅಂದರೆ
ಎಲ್ಲ ರಾಜಕಾರಣಿಗಳು ಮಾಡಿದ ಇದರ ಹಿಂದೆ ಪೊಲೀಸ್ ಇಲಾಖೆ ಯಾರೋ ಅಧಿಕಾರಿ, ಒಬ್ಬ ದೊಡ್ಡ ಅಧಿಕಾರಿ ಇದ್ದಾರಂತೆ. ಸಮಾಧಿ ಧ್ವಂಸ ಮಾಡೋದು ಏನಿತ್ತು ಏನಿತ್ತು ಯಾವುದೇ ನಮ್ಮನ್ನು ಪಾರ್ಟಿ ಮಾಡಿಲ್ಲ, ಸರ್ಕಾರನೂ ಪಾರ್ಟಿ ಮಾಡಿಲ್ಲ. ಡಿ ಸಿ ಮೇನ್ ಜಿಲ್ಲಾಧಿಕಾರಿ ಪಾರ್ಟಿ ಮಾಡಬೇಕಾಯ್ತು, ತಹಸೀಲ್ದಾರ್ ಪಾರ್ಟಿ ಮಾಡಬೇಕಾಯ್ತು, ಯಾರನ್ನೂ ಮಾಡಿಲ್ಲ. ಅಧೀನ ಕಾರ್ಯದರ್ಶಿ ಅವ್ರನ್ನೂ ಮಾಡಿಲ್ಲ. ಏಕಾಏಕಿ ಈ ಗಣ ನ್ಯಾಯಾಲಯ ಒಂದೇ ದಿವಸದಲ್ಲಿ ಅವ್ರಿಗೆ ಆರ್ಡ್ರ್ ಪಾಸ್ ಮಾಡುತ್ತೆ. ಸರ್ಕಾರಕ್ಕೆ ಮತ್ತು ಗಣ ನ್ಯಾಯಾಲಯಕ್ಕೆ ಏನು ನಿಜ ನಿಜ ಪರಿಸ್ಥಿತಿ ತಿಳಿಸದೆ ಅಲ್ಲಿ ಮಂದಿರ ಇರೋದು, ಅಭಿಮಾನಿಗಳು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಅಲ್ಲಿ ಜಾಗ ಏನಾಗಿದೆ, ಹತ್ತು ಕುಂಟೆ ನಾವು ಬರ್ಕೊಟ್ಟಿದ್ದೀವಿ, ಸರ್ವೆ ಆಗಿದೆ, ಇದು ಯಾವುದೂ ಕೋರ್ಟ್ ಗಮನಕ್ಕೆ ತರದೆ ಮೈಸೂರಲ್ಲಿ ಸ್ಮಾರಕ ಆಗಿದೆ. ಇಲ್ಲಿ ನಾವು ಇಲ್ಲಿಗಲ್ ಸ್ಟ್ರಕ್ಚರು ನಾವು ಡೆಮಾಲಿಷ್ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ಆರ್ಡ್ರ್ ತಗೊಂಡು ಅದು ಎರಡು ತಿಂಗಳೊಳಗಡೆ ಮಾಡಬೇಕಾಯ್ತು.
ಅಕ್ರಮ ಕಟ್ಟಡ.
ಏಳು ತಿಂಗಳು ತಗೊಂಡು ನಮ್ಮ ಕಾರ್ಯಕ್ರಮಕ್ಕೆಲ್ಲ ನಾವೆಲ್ಲ ಆಯೋಜನೆ ಮಾಡ್ಕೊಂಡಿದ್ವಿ. ಸನ್ಮಾನ್ಯ ಡಿ ಸಿ ಅವರಿಗೆ ಆರನೇ ತಿಂಗಳಲ್ಲಿ ನಾನು ಕಾರ್ಯಕ್ರಮಕ್ಕೂ ಅನುಮತಿ ಕೋರಿದ್ದೆ. ಅಭಿಮಾನ ಸ್ಟುಡಿಯೋ ಮಾಲೀಕರು ಅಭಿವೃದ್ಧಿಪಡಿಸಿಲ್ಲ, ಸೂಕ್ತ ಕ್ರಮ ತಗೊಳ್ಳಿ, ಮತ್ತು ಕಳೆದ ಎರಡು ಕಾರ್ಯಕ್ರಮಗಳಿಂದ ನಮಗೆ ಕಾರ್ಯಕ್ರಮಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ ಉದ್ದೇಶಪೂರ್ವಕವಾಗಿ ಅಂತ ನಾನು ಮನವಿ ಕಲ್ ಸಲ್ಲಿಸಿದ್ದೆ ಮುಖ್ಯಮಂತ್ರಿಗಳಿಗೆ ಮತ್ತು ಅಧೀನ ಕಾರ್ಯದರ್ಶಿಯವರಿಗೆ. ಆದರೆ ಮುಖ್ಯಮಂತ್ರಿಗಳು ನಮಗೆ ಮನವಿಗೆ ಸ್ಪಂದಿಸಿ, ಅಧೀನ ಕಾರ್ಯದರ್ಶಿ ಅವರು ಮನವಿಗೆ ಸ್ಪಂದಿಸಿ ಡಿ ಸಿ ಅವರಿಗೆ ಒಂದು ಆದೇಶ ಮಾಡಿ ಕಳಿಸ್ತಾರೆ. ಏನು ಇವತ್ತು ಅಭಿಮಾನ ಸ್ಟುಡಿಯೋದು ನೀವು ಸೂಕ್ತ ತನಿಖೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಅಂತ ಡಿ ಸಿ ನಗರ ಜಿಲ್ಲಾಧಿಕಾರಿಗಳು ಜಗದೀಶ್ ಅವರಿಗೆ. ಜಗದೀಶ್ರವರು ನಾನು ಏಳನೇ ತಿಂಗಳಲ್ಲಿ ಹೋಗ್ತೀನಿ ಮೊದಲ ವಾರದಲ್ಲಿ, ಅವರು ಯಾವುದಕ್ಕೂ ರಿಯಾಕ್ಷನ್ ಮಾಡಲ್ಲ, ಒಂದು ನಿರ್ಲಕ್ಷ್ಯ ಮಾಡ್ತಾರೆ, ಮಾಡ್ತೀವಿ ನೋಡೋಣ ಅಂತಾರೆ. ಇವತ್ತು ಈ ಸಮಾಧಿ ಧ್ವಂಸ ಆಗಿರೋದಕ್ಕೆ ನೇರ ಹೊಣೆ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು ಜಗದೀಶ್ರವರೇ ಅಂತ ಹೇಳ್ತೀನಿ. ನೇರ ಹೊಣೆ ಅವರೇ. ಅವರು ಒಂದು ನೋಟಿಸ್ ಕೊಟ್ಟಿದ್ದರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ಡೆಮಾಲಿಷ್ ಆರ್ಡರ್ ತಗೊಂಡಿರೋದು ಈಚೆ ಬರ್ತಾಯಿತ್ತು, ಎಲ್ಲವೂ ಈಚೆ ಬರ್ತಾಯಿತ್ತು, ಅವ್ರು ಡೆಮಾಲಿಷ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವತ್ತು ಈ ಜಿಲ್ಲಾ ಜಿಲ್ಲಾಡಳಿತ ತಾಲೂಕು ಆಫೀಸ್ ಇರ್ಬೋದು, ಇವತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕರ ಕೈಗೊಂಬೆ ಆಗಿರ್ಬೋದು, ನಮಗೆ ಗೊತ್ತಿಲ್ಲ. ಟೇಬಲ್ ಕೆಳಗಡೆ ಹೋಗಿರ್ಬೋದು, ಗೊತ್ತಿಲ್ಲ.
ಅಂದರೆ ಕಾಣದ ಕೈಗಳು ಕೆಲಸ ಮಾಡ್ತದೆ ಅಂದರೆ.
ಎಲ್ಲ ರಾಜಕಾರಣಿಗಳು ಮಾಡಿದ ಇದರ ಹಿಂದೆ ಪೊಲೀಸ್ ಇಲಾಖೆ ಯಾರೋ ಅಧಿಕಾರಿ, ಒಬ್ಬ ದೊಡ್ಡ ಅಧಿಕಾರಿ ಇದ್ದಾರಂತೆ, ಗೊತ್ತಿಲ್ಲ. ಇವತ್ತು ಪೊಲೀಸ್ ಇಲಾಖೆ ಬಳಸ್ಕೊಂಡು ನನ್ನ ಮೇಲೆ ಪಿ ಸಿ ಆರ್ ಹಾಕೊಂಡು ಮತ್ತು ಮುಚ್ಚಳಿಕೆ ಬರ್ಸ್ಕೊಂಡು ಇವತ್ತು ನನ್ನನ್ನು ಒಂದು ಮಟ್ಟಕ್ಕೆ ಕುಗ್ಗಿಸ್ಬೇಕು ಅಂತ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಸದಾ ಪ್ರಯತ್ನ ಪಡ್ತಾ ಇದ್ದಾರೆ. ಪಟ್ಕೊಳ್ಳಿ, ನಾವು ತಲೆ ಕೆಡ್ಸ್ಕೊಳ್ಳ, ನಾವು ನಮ್ಮನೆ ಕೆಲಸ ಏನು ಮಾಡ್ತಾ ಇಲ್ಲ. ಮೇರು ನಟ ಡಾಕ್ಟರ್ vishnuvardhan ರವರ ಅವ್ರಿಗೊಂದು ಅಂತ್ಯ ಸಂಸ್ಕಾರ ಆಗಿ ಜಾಗಕ್ಕೋಸ್ಕರ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ಈ ಜಿಲ್ಲಾಡಳಿತ ತಾಲೂಕು ಏನು ತಹಸೀಲ್ದಾರರು ಇವತ್ತು ನಾಡಿನ ಡಾಕ್ಟರ್ vishnuvardhan ಅಭಿಮಾನಿಗಳಿಗೆ ದ್ರೋಹ ಬಗೆದಿದ್ದಾರೆ. ಅವ್ರು ಸರ್ಕಾರ ಕೆಲಸನ ಒಂದು ದೇವ್ರ ಕೆಲಸ ಅಂತಾರೆ. ಈ ಅಧಿಕಾರಿಗಳು, ಜಿಲ್ಲಾಧಿಕಾರಿ, ತಹಸೀಲ್ದಾರರು ಅವರು ಅವ್ರ ಹುದ್ದೆನಲ್ಲಿ ಹಿಗ್ಗಕ್ಕೆ ಅವ್ರು ಯೋಗ್ಯರಲ್ಲ, ಯೋಗ್ಯರಲ್ಲ. ಸಾರಿ ಸಾರಿ ಹೇಳ್ತೀನಿ, ಅವ್ರಿಗೆ ಅಧಿಕಾರದವ್ರಿಗೆ ಯೋಗ್ಯರಲ್ಲ ಅವರು. ನಮ್ಮ ಮನೆಗೆ ಸ್ಪಂದಿಸಿ ಇವತ್ತು ನೋಟಿಸ್ ಕೊಟ್ಟಿದ್ರೆ ಇವತ್ತು ವಿಷ್ಣು ಅಪ್ಪಾಜಿ ಧ್ವಂಸ ಆಗ್ತಾ ಇರಲಿಲ್ಲ. ನೇರವಣೆ ಡಿ ಸಿ ಜಿಲ್ಲಾಧಿಕಾರಿ ಜಗದೀಶ್ ರವರೇ, ತಹಸೀಲ್ದಾರ್ರವರು. ಇವತ್ತು ಮೂರು ತಿಂಗಳಾಯ್ತು ಅವರು ನಾವು ಅನುಮತಿ ಪತ್ರ ಹಾಕಿ ಪರ್ಮಿಷನ್ಗೆ ಇನ್ನೂ ಕೊಡ್ತಾನೆ ಅವರೇ. ತಹಸೀಲ್ದಾರ್ ಮಟ್ಟದಲ್ಲಿ ಪಾಸ್ ಮಾಡಿದ್ದಾರೆ, ಎ ಡಿ ಸಿ ಪಾಸ್ ಮಾಡಿದ್ದಾರೆ, ಡಿ ಸಿ ಟೇಬಲಲ್ಲಿ ಏನು ಕೊಡಬೇಕು ಈ ಕತೆ ಆಗಿದೆ. ಇವರು ಎರಡು ತಿಂಗಳಾದ್ರೂ ಇವ್ರು ಪರ್ಮಿಷನ್ ಯಾಕೆ ಕೊಟ್ಟಿಲ್ಲ? ಇದರ ಹಿಂದೆ ಷಡ್ಯಂತ್ರ ಇದೆ ಅಂತ ನಮ್ಗೆ ಅನುಮಾನ ಇದೆ. ಇದರ ಹಿಂದೆ ಡಿ ಸಿ ಇರ್ಬೋದು, ಎ ಡಿ ಸಿ ಇರ್ಬೋದು, ತಹಸೀಲ್ದಾರರು ಇನ್ವಾಲ್ವ್ ಆಗಿರ್ಬೋದು. ಅಭಿಮಾನ ಸ್ಟುಡಿಯೋ ಮಾಲೀಕರು ನನಗೆ ತುಂಬ ಅವ್ರ ಮೇಲೆ ಅನುಮಾನ ಇದೆ. ಇದ್ರ ಬಗ್ಗೆ ತನಿಖೆ ಆಗಬೇಕು. ಸಿ ಬಿ ಐ ತನಿಖೆನ ಸಿ ಬಿ ಐ ತನಿಖೆ ಬೇಡ, ಸಿ ಐ ಡಿ ತನಿಖೆ ಮಾಡಲಿ ಕರ್ನಾಟಕ ಸರ್ಕಾರ. ಅಧಿಕಾರಿಗಳು ಯಾರು ಟೇಬಲ್ ಕೆಳಗೆ ಹೋಗಿದ್ದಾರೆ, ಯಾರು ನಮ್ಮ ಮನವಿಗೆ ಸ್ಪಂದಿಸಿಲ್ಲ. ಇವತ್ತು ಇದೆಲ್ಲನೂ ಇದ್ದು ಇದೆಲ್ಲನೂ ನೋಡ್ತಾ ಇದ್ರೆ ಅಭಿಮಾನ ಸ್ಟುಡಿಯೋ ಮಾಲೀಕರಿಗೆ ಅಷ್ಟು ಧೈರ್ಯ ಬರೋಕ್ಕೆ ಚಾನ್ಸೇ ಇಲ್ಲ. ಸಮಾಧಿ ಧ್ವಂಸ ಮಾಡ್ತೀನಿ ಅಂದರೆ ಎಲ್ಲ ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ದಾರೆ, ರಾಜಕೀಯ ಪಕ್ಷಗಳು ಇನ್ನು ಇನ್ ಇನ್ವಾಲ್ವ್ ಆಗಿದ್ದಾರೆ. ಇವತ್ತು ಅಲ್ಲಿ ಹತ್ತು ಎಕರೆ ಇದೆ, ಒಂದು ಎಕರೆ ಮಾರಿದ್ರೆ ಹದಿನೈದು ಕೋಟಿ, ಹತ್ತು ಎಕರೆಗೆ ನೂರೈವತ್ತು ಕೋಟಿ ಆಯಿತು. ಟೇಬಲ್ ಕೆಳಗಡೆ ಕೋಟಿ ಕೋಟಿ ಹೋದರೆ ಇವರೆಲ್ಲಿ ಹೊಸ ಹೊಸ ವಶಪಡಿಸ್ಕೋತಾರೆ ಇವರು. ಅರಣ್ಯ ಇಲಾಖೆ ದಿಟ್ಟವಾಗಿ ಕ್ರಮ ತಗೊಂಡಿದೆ, ನಾವು ಅವ್ರಿಗೆ ವಾಟ್ಸಪ್ ಹೇಳ್ತೀವಿ. ಆದರೆ ಕಂದಾಯ ಇಲಾಖೆ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ ಅಧಿಕಾರಿಗಳು. ಇವರೆಲ್ಲ ಟೇಬಲ್ ಕೆಳಗಡೆ ಲಂಚ ಕೊಡ್ಬೇಕಾ? ಡಾಕ್ಟರ್ vishnuvardhan ಅವರ ಒಂದು ನಾವು ಕೇಳ್ತಾ ಇರೋದು ಹತ್ತು ಕುಂಟೆ ಅದು ಕ್ಲಿಯರ್ ಮಾಡ್ರಿ ಅಂತ. ಇವತ್ತು ಅರಣ್ಯ ಇಲಾಖೆ ಹೇಳಿದೆ, ಗಡ ಕೊಂಡ್ಸೋಗಿ ಹೇಳಿದೆ, ಅದು ಯಾವ ಅವ್ರು ನೇರವಾಗಿ ಹೇಳಿದ್ದಾರೆ ಅರಣ್ಯ ಇಲಾಖೆ. ಇವತ್ತು ಕಂದಾಯ ಇಲಾಖೆ ಮೀನಾಮೇಷ ಎಣಿಸ್ತಾ ಇದೆ. ಇನ್ನೂ ಸರ್ಕಾರ ಅವ್ರ ವಿರುದ್ಧ ಕ್ರಮ ತಗೊಂಡಿಲ್ಲ, ಯಾವ ವಶಪಡಿಸ್ಕೊಂಡು ಯಾವುದು ಇಲ್ಲ. ಅಭಿಮಾನ ಸ್ಟುಡಿಯೋ ಮಾಲೀಕರು ಅವ್ರ ಪಾಡ್ಗೆ ಅವ್ರು ಇದ್ದಾರೆ, ರಿಟ್ ಹಾಕೊಂಡಿದ್ದಾರೆ ಅರಣ್ಯ ಇಲಾಖೆ ಮೇಲೆ. ನಾವು ಕೆ ವಿ ಏಟ್ ಹಾಕೊಂಡಿದ್ದೀವಿ. ಅರ್ಥ ಆಯ್ತಾ? ಸರ್ಕಾರ ಮಾಡ್ತಂದ್ರೆ ನಿರಂತರ ನಾನು ಕಳೆದ ಕಳೆದ ಡಮಾಲಿ ಒಂದು ತಿಂಗಳು ನಾನು ತಿರುಗ್ತಾ ಇದ್ದೀನಿ ಜಿಲ್ಲಾಧಿಕ ಜಿಲ್ಲಾಧಿಕಾರಿ ಕಚೇರಿಗೆ. ಅವರಿಗೆ ಒಂದು ಸೌಜನ್ಯವಾದ ಒಂದು ಹಿಂಬರ ಕೊಡೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ, ಜಿಲ್ಲಾಧಿಕಾರಿಗಳಿಗೆ ಕಾರಣ ಕೊಡೋಕ್ಕೆ ಯೋಗ್ಯತೆ ಇಲ್ಲ. ನಿಮ್ಮ ದಾಖಲೆ ಕಳಿಸಿದ್ದೀವಿ, ಅರಣ್ಯ ಇಲಾಖೆ ಅವ್ರು ಕಳ್ಸಿ ಅವ್ರನ್ನ ಕಳಿಸಿದ್ದೀವಿ, ಸರ್ಕಾರ ಮಾಡ್ತಾ ಐತೆ, ನಾನೇನು ಮಾಡಲಿ? ಮತ್ತು ನೀನು ಯಾಕಿದ್ಯಪ್ಪ ಜಿಲ್ಲಾಧಿಕಾರಿಯಾಗಿ? ಒಂದು ರಿಕ್ವೆಸ್ಟ್ಗೆ ಕಾರಣ ಕೊಟ್ಟಿಲ್ಲ ಅಂದರೆ ನೀನು ಜಿಲ್ಲಾ ಜಿಲ್ಲಾಧಿಕಾರಿಯಾಗಿ ಯಾಕೆ ಮುಂದುವರಿತಾ ಇದೀಯಾ? ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗಪ್ಪ ನೀನು. ನನ್ನ ಮನೆ ಕೆಲಸ ಮಾಡ್ತಾ ಇಲ್ಲ. ಮೇಲುನಾಡು ಡಾಕ್ಟರ್ vishnuvardhan ಅವ್ರಿಗೆ ಅನ್ಯಾಯ ಆಗಿದೆ, ಸಮಾಧಿ ಧ್ವಂಸ ಆಗಿದೆ. ಕಾರ್ಯಕ್ರಮ ಎಪ್ಪತ್ತೈದನೇ ವರ್ಷ, ನಾಡಿನಾದ್ಯಂತ ಅಭಿಮಾನಿಗಳು ಎಷ್ಟು ಖುಷಿಯಾಗಿದ್ದಾರೆ. ನಿನ್ನ ಇವತ್ತು ಬೇಜವಾಬ್ದಾರಿತನ, ಜಿಲ್ಲಾಧಿಕಾರಿ ಬೇಜವಾಬ್ದಾರಿತನ ಇವತ್ತು ಸಮಾಧಿನೂ ಧ್ವಂಸ ಆಗಿದೆ, ನಮ್ಮ ಕಾರ್ಯಕ್ರಮಕ್ಕೂ ತೊಂದರೆ ಆಗ್ತಾ ಇದೆ. ನಿಮ್ಮಂಥ ಅಧಿಕಾರಿಗಳು ಯಾಕಿರ್ಬೇಕು ಸರ್ಕಾರದಲ್ಲಿ? ಜನಗಳ ದುಡ್ಡು ತಿನ್ಕೊಂಡು, ಜನಗಳ ದುಡ್ಡು ನೀವು ತಿಂತಾ ಇರೋದು, ಕರೆಕ್ಟಾಗಿ ಕೆಲಸ ಮಾಡ್ರಿ.
ನಿಮ್ಮನೆ ಕೆಲಸ ಮಾಡ್ತಾ ಇಲ್ಲ, ಸಾರ್ವಜನಿಕ ಕೆಲಸ. vishnuvardhan ಅವರು ಸಾರ್ವಜನಿಕ ಆಸ್ತಿ. ನಮ್ಮ ಮನವಿಗೆ ಮೂರು ತಿಂಗಳಿಂದ ನೀವು ಸ್ಪಂದಿಸಿದ್ರೆ ಇವತ್ತು ಸಮಾಧಿ ಧ್ವಂಸ ಆಗ್ತಾ ಇರಲಿಲ್ಲ. ಇದಕ್ಕೆಲ್ಲ ನೇರ ಹೊಣೆ ಜಿಲ್ಲಾಧಿಕಾರಿ ಜಗದೀಶ್ರವರೇ. ಈ ಪರಿಸ್ಥಿತಿಗೆ ಜಿಲ್ಲಾಧಿಕಾರಿ ಇವತ್ತು ನೇರ ಹೊಣೆ ಜಿಲ್ಲಾಧಿಕಾರಿನೇ. ಸರ್ಕಾರ ಮುಖ್ಯಮಂತ್ರಿಗಳು ಏನು ಮಾಡ್ತಾರೆ, ಅವ್ರಿಗೆ ಸಾವಿರಾರು ಕೆಲಸಗಳಿರ್ತವೆ, ಅವರು ಒಂದು ಮನವಿಗೆ ಡಿ ಸಿಗೆ ರೆಫರ್ ಮಾಡ್ತಾರೆ. ಈ ಡಿ ಸಿ ನಲಾಯಕ್ ಜಿಲ್ಲಾಧಿಕಾರಿ ಡಿ ಸಿ ಜಗದೀಶು ಒಂದು ಕ್ರಮ ತಗೊಂಡಿದ್ರೆ ಇವತ್ತು ಇವತ್ತು ಸಮಾಧಿ ಧ್ವಂಸ ಆಗ್ತಾ ಇರಲಿಲ್ಲ. ಕೆಲವು ಏನು ಮೀಡಿಯಾಗಳೆಲ್ಲ ಅವ್ರು ಇಷ್ಟ ಬಂದು ಹೇಳಿಕೆ ಕೊಡ್ತಾರೆ, ಬರ್ರಿ ಕೋರ್ಟ್ಗಳಿಗೆ ಬರ್ರಿ, ತಾಲೂಕು ಆಫೀಸಿಗೆ ಬರ್ರಿ, ಡಿ ಸಿ ಆಫೀಸಿಗೆ ಬರ್ರಿ. ಸುಮ್ಮನೆ ಏನು ಮಾತಾಡೋದಲ್ಲ ಮೀಡಿಯಾದಲ್ಲಿ, ಮೀಡಿಯಾದಲ್ಲಿ ಮಾತಾಡೋಕ್ಕೆ ಏನೋ ಹೇಳ್ಬಿಟ್ಟು ಹೋಗ್ಬಿಡೋದಲ್ಲ. ನಾವು ಇಲ್ಲಿ ಆರಾರು ಕೇಸ್ ಏಳು ಕೇಸ್ ಹಾಕೊಂಡು ತಿರುಗಾಡ್ತಾ ಇದ್ದೀವಿ, ಡಿ ಸಿ ಕಚೇರಿಗೆ ದಿನ ಅಲಿತಾ ಇದ್ದೀವಿ. ಏಂತಿಗೆ ಏಂತಿಗ್ರಿ? ಯಾರು ವಿ ಶಂಕರ್ ಮೊನ್ನೆ ಮಾತಾಡ್ಬಿಟ್ರು ಐದು ಎಕರೆ ಹದಿನೈದರಲ್ಲಾಗಿತ್ತು ಅಂತ, ಅದ್ರ ಬಗ್ಗೆ ಮಾತಾಡಲಿಲ್ಲ ಡಿ ಸಿ ವಿ ಶಂಕರ್. ಅವರೇ ಹತ್ತು ಕುಂಟೆ ಮಾಡಿಕೊಟ್ಟಿದ್ದು. ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಇಪ್ಪತ್ತೊಂದರಂದು ಸರ್ಕಾರನ ಈ ಕಂದಾಯ ಇಲಾಖೆ ನಲಾಯಕ್ ಕಂದಾಯ ಇಲಾಖೆ ಅಧಿಕಾರಿಗಳು ಅವ್ರು ಎರಡು ಎಕರೆ ವಾಪಸ್ ಮಾಡ್ತಾರೆ ಅಭಿಮಾನ ಸ್ಟುಡಿಯೋ ಮಾಲೀಕರಿಗೆ. ಯಾಕೆ ಮಾಡ್ಬೇಕಾಯ್ತು, ಎಂತಕ್ಕೆ ಮಾಡ್ಬೇಕಾಯ್ತು? ದಮ್ಮಿಲ್ಲ ಈ ಸರ್ಕಾರಕ್ಕೆ. ಇವ್ರು ಯೋಗ್ಯತೆಗೆ ಹತ್ತು ಕುಂಟೆನು ನಮಗೆ ಬರ್ಸ್ಕೊಟ್ಟು ಅವ್ರ ಜಾಗ ಕೊಟ್ಟಿದ್ದು ಎರಡು ಎಕರೆಗೆ. ಈ ಸರ್ಕಾರಕ್ಕೆ ನಾನು ಅಭಿನಂದನೆ ತಿಳಿಸ್ತಾ ಇದ್ದೆ. ಅವತ್ತು ಮೋಸ ಮಾಡಿದ್ರು ಹೈಕೋರ್ಟಲ್ಲಿ ಈ ಸರ್ಕಾರ. ಇದ್ರ ಬಗ್ಗೆ ಅಭಿಮಾನಿಗಳು ಗೊತ್ತಿಲ್ವಾ? ಕೆಲವು ಲೀಡರ್ಗಳು ಗೊತ್ತಿಲ್ವಾ? ಇದೆಲ್ಲ ಮಾತಾಡಲ್ಲ ಯಾರೂ, ದಾಖಲೆ ಕೇಳಲ್ಲ, ದಾಖಲೆ ಬೇಕಿಲ್ಲ, ಫಾಲೋ ಮಾಡಲ್ವಂತೆ ರಾಜುಗೌಡ. ಫಸ್ಟ್ ನಿಮ್ಮ ಮಕ್ಕಗಳು ನೋಡ್ಕೊಳ್ಳಿ, ವಾಣಿಜ್ಯ ಮಂಡಳಿ ನಿಮ್ಮ ಅಕ್ಕ ನೋಡ್ಕೊಳ್ಳಿ, ನಿಮ್ಮ ಯೋಗ್ಯತೆಗೆ ರೀ. ಎಷ್ಟು ಮನವಿ ಕೊಟ್ಟಿದ್ದೀನಿ ನಿಮಗೆ? ಯಾರು ಎನ್ ಎಂ ಸುರೇಶ್ ಒಂದೂವರೆ ವರ್ಷ ಆಯಿತು ಮುಖ್ಯಮಂತ್ರಿ ಭೇಟಿ ಮಾಡ್ಕೊಡ್ತೀನಿ ಅಂತ. ಇನ್ಯಾವ ಯಾವ ನರಸಿಂಹಲು ದಾಖಲೆ ಕೇಳಿದೆ, ನಿಮ್ತವೇ ಆಯ್ತಪ್ಪ ಇಪ್ಪತ್ತು ಸಾವಿರ ಕೊಡೋಕೆ ಬರಲ್ಲ ನಾನು ಅಂತ ತಗೊಂಡು ಅದನ್ನ ತಗೊಂಡು ಕೊಡು, ನಾನು ಇಲ್ದಿರೋ ಪರವಾಗಿಲ್ಲ, ನಾನು ದಾಖಲೆ ತಗೊಂಡು ಕೊಡು. ಇಲ್ಲಿವರೆಗೂ ಸಿ ಎಂ ಭೇಟಿ ಮಾಡಿಲ್ಲ. ಯಾರ ಈಶ್ವರ್ ಕಂಡ್ರೆ ಅಂತ, ಅವ್ರ ಕಂಡ್ರೆ ಇವ್ರ ಕಂಡ್ರೆ ಅಂತ. ಫಸ್ಟ್ ಸಿ ಎಮ್ನೋಗಿ ಭೇಟಿ ಮಾಡ್ರಿ, ದಾಖಲೆ ಕೊಟ್ಟಿದ್ದು ನೋಡ್ರಿ ಹತ್ಕೊಂಡೆ ಅದು ತಗೊಂಡು ಕೊಡ್ರಿ ವಾಣಿಜ್ಯ ಮಂಡಳಿ. ಸುಮ್ಮನೆ ಬೇಕಾಬಿಟ್ಟು ಮತ್ತೆ ತಿಪ್ಪೆ ಸಾವಿರ ನಿಮ್ಮ ಯೋಗ್ಯತೆಗೆ ಒಂದು ಪುತ್ಳಿಗೆ ಜಾಗ ಕೊಟ್ಟಿಲ್ಲ, ಆ ಫೋಟೋಕ್ಕೆ ಜಗಳ ಮಾಡಿದ್ರಿ. ಹತ್ತು ಗುಂಟೆ ಬಗ್ಗೆ ಮನವಿ ಕೊಟ್ರಿ ಸಲ್ಲಿಸ್ರಿ ಅಂದ್ರೆ ಇವತ್ತು ಇಲ್ಲಿವರೆಗೂ ಮುಖ್ಯಮಂತ್ರಿಗಳು ಭೇಟಿ ಮಾಡಿಲ್ಲ ವಾಣಿಜ್ಯ ಮಂಡಳಿ. ನಾಚಿಕೆ ಆಗಬೇಕು ನಿಮಗೆ. ಗೆದ್ದೆತ್ತಿನ ಬಾಲ ಹಿಡಿಯೋ ವಾಣಿಜ್ಯ ಮಂಡಳಿಗೆ ಧಿಕ್ಕಾರ ಇರಲಿ.